Pranaya news big impact. ಶಿಥಿಲಾವಸ್ಥೆ ಕಟ್ಟಡದಲ್ಲಿದ್ದ ಹಸುಗೂಸು ಹಾಗೂ ಬಾಣಂತಿಯ ಸುದ್ದಿಯನ್ನ ಪ್ರಣಯ ನ್ಯೂಸ್ ಬಿತ್ತರಿಸಿತ್ತು. ಪ್ರಣಯ ನ್ಯೂಸ್ ವರದಿಯನ್ನ ನೋಡಿದ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸಂಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಲಹಾಳ ಗ್ರಾಮದ ದೊಡ್ಡಪ್ಪ ಮುಷಪ್ಪ ಮಾದರ್ ಎಂಬುವರ ಗೋಡೆ ಕುಸಿದ ಮನೆಯಲ್ಲಿ 11 ದಿನದ ಹಸುಗೂಸನ್ನ ಇಟ್ಟುಕೊಂಡು ವಾಸವಿರುವ ಸುದ್ದಿಯನ್ನ ನಿಮ್ಮ ಪ್ರಣಯ ನ್ಯೂಸ್ ವರದಿ ಮಾಡಿತ್ತು. ಸಂಗಳ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸದಸ್ಯರು ಸೇರಿಕೊಂಡು ಬಾಣಂತಿಯ ಮನೆಗೆ ಭೇಟಿ ನೀಡಿ ದಿನಸಿ ಸಾಮಗ್ರಿಗಳನ್ನ ಕಿಟ್ ವಿತರಿಸುವ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ. ಈ ವೇಳೆ ಗ್ರಾಮ ಪಂಚಾಯಿತಿಯ ಪಿಡಿಒ IH ಅಗ್ಸರ, ಕಾರ್ಯದರ್ಶಿ ಬಸವರಾಜ ಹುಲ್ಲೂರ್, ಗ್ರಾಮ ಲೆಕ್ಕಾಧಿಕಾರಿ ರಾಜು ಬೀಳ್ಗಿಕರ್ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶಂಕರಗೌಡ ಪಾಟೀಲ್, ಹನುಮಂತ ಮಾದರ್, ಪ್ರೇಮಾ ಹಿರೇಮಠ್, ಸೈದಾಬಿ ಅಡಗ್ಲಿ, ಆಶಾ ಕಾರ್ಯಕರ್ತೆ ರೇಣುಕಾ ಭಜಂತ್ರಿ ಸೇರಿದಂತೆ ಗ್ರಾಮಸ್ಥರು ಹಾಗೂ ಪಂಚಾಯಿತಿಯ ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿ ವಸಂತ ರೆಡ್ಡಿ ಹೆಬ್ಸೂರ್, ಪ್ರಣಯ
ನಿಮ್ಗವರು
ಇವತ್ತು ನಮ್ಗೆ ಎಲ್ಲ ಎಲ್ಲ ತಂದು ಕೊಟ್ಟಾರ ರೇಷನ್.
ನ್ಯೂಸ್, ರಾಮದುರ್ಗ.
ಕಿರಾಣಿ ಸಂತಿನಾ?
ಕಿರಾಣಿ ಸಂತೆ ತಂದು ಕೊಟ್ಟಾರ್ರಿ. ಬೆಲ್ಲ, ನುಚ್ಚ, ಅಕ್ಕಿ, ಹೊಳ್ಳಿ ಎಣ್ಣೆ ತಂದಾರ್ರಿ, ರವೆ ತಂದಾರ್ರಿ, ಎಲ್ಲ ತಂದು ಕೊಟ್ಟಾರ.
ಹಾಂ. ಹಾಂ. ಹಾಂ, ಈಗ ಮನಿದು ಮನೆ ಬಗ್ಗೆ ಏನು ಮಾತಾಡ್ತೀರಾ?
ಮನೆ ಬಗ್ಗೆ ನಮ್ಗಟ್ಟು ಇದನ್ನಟ್ಟು ಮಾಡಿ ಕ್ಯಾಸ ಕೊಡ್ಬೇಕ್ರಿ. ನಮಗೆ ಮನೆ ಸೋರಾಗ್ತೈತಿ, ಉಟ್ಟು ಬಿದ್ದು ಕ್ಯಾಸ ಇದು ಆಗೈತ್ರಿ ನಮ್ಗೆ.
ಹಾಂ.
ಅದಕ್ಕೆ ಹಡದು ಹುಡುಗಿದಾಳ್ರಿ, ಅದನ್ನೆಲ್ಲ ಅಟ್ ಮಾಡಿಕೊಟ್ರಿ ಇದು ಆಕತಿ.
ನಿನ್ನಿದು ಆಯ್ತು ಸರ್. ಸುದ್ದಿ ತಿಳಿದು
ಹ್ಞೂ ಸರ್.
ಈ ನಮ್ಮ ಮಾಧ್ಯಮಗಳಿಂದ ಸುದ್ದಿ ತಿಳಿದಂತ ತಮಗೇನು ಅನಿಸ್ತು?
ಸರ್, ಮಾಧ್ಯಮ ಸುದ್ದಿ ಬಂದಾಗ ನಮ್ಗೆ ಒಟ್ಟು ಅದ್ರ ಬಗ್ಗೆ ಸವಿಸ್ತಾರ ಮಾಹಿತಿ ಗೊತ್ತಾ ಸರ್. ನಮಗೆ ಸ್ಪಂದನೆ ಮಾಡಿ ಸರ್. ನಮ್ಗೆ ಎಲ್ಲ ತಿಳಿಸಿ ಹೇಳಿದ್ದಕ್ಕೆ ನಮ್ಮ ಪಂಚಾಯತ್ ಮೆಂಬರ್ ಜೋಡಿ, ಅಧ್ಯಕ್ಷ ಜೋಡಿ ಮಾತಾಡಿ, ಸದಸ್ಯರ ಜೋಡಿ ಮಾತಾಡಿ, ನಮಗೆ ಗ್ರಾಮ ಪಂಚಾಯತಿಂದ ಅದು ಹಡದ ಹೆಣ್ಮಗಳ ಸಂಬಂಧ ಅವ್ರಿಗೆ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಪಂಚಾಯತ್ ಸದಸ್ಯರು ಎಲ್ಲರೂ ಕೂಡಿ ಮಾತಾಡಿ ಸರ್ ಇಷ್ಟು ಮಾಡೋಣ ಅಂತ ಆ ಪ್ರಕಾರ ನಾ ಏನಂತಲ್ಲ ತಮಗೆ ತಿಳಿಸಿ ಎಲ್ಲ ಮೆಂಬರ್ ತಿಳಿಸಿ ಇವತ್ತು ಬಂದ ಕೆಲಸ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಅವರಿಗೆ ದಿನ ಪಡಿತರ ಚೀಟಿ ಟೈಪ್ ಒಂದು ಅಕ್ಕಿ ಬೆಲ್ಲ ಒಂದು ನಮ್ಮ ಪಂಚಾಯತಿಂದ ಸಹಾಯ ಮಾಡಿ.
ಈಗ
ಸುದ್ದಿ ಬಂತಾದ್ಮ್ಯಾಗ ನಿಮ್ಗೆ ಗೊತ್ತಾತು.
ಹೋರಿ.
ಈ ಸುದ್ದಿ ಗೊತ್ತಾದ್ಮ್ಯಾಗ ಬಂದು ಕೊಟ್ರಿ.
ಇಲ್ಲ ಸರ್, ನಮ್ಮ ಮೊದಲು ನಮ್ಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದ್ರೆ ಶುಕ್ರವಾರ ರಾತ್ರಿ ಮಳೆಗೆ ಸರ್, ಶನಿವಾರ ದಿವಸ ಹಳ್ಳ ಕಟ್ ಸಂಬಂಧ ಬಂದಿಲ್ಲ ಸರ್. ನಂಗೆ ಸುದ್ದಿ ಗೊತ್ತಾಗ ಸರ್, ಸುದ್ದಿ ಗೊತ್ತಾಗ ತಮ್ಮ ಸ್ಪಂದನೆ ಮಾಡಿದೆ ಸರ್.
ಇನ್ಮ್ಯಾಗ ಇವು ಎಂಥ ಬಿದ್ದ ಮನೆಗಳಿಗೆಲ್ಲ?
ಬಿದ್ದ ಮನೆ ಏನು ಯಾರೋ ಫೋನ್ ಅಲ್ಲಿ ಸರ್, ನಾವು ದಿವಸ ಬರ್ತೇವೆ ಸರ್, ಬಂದ ಕಾಸು ವಿಸಿಟ್ ಮಾಡಿ ಹೋಗ್ತೀವಿ ಸರ್.
ಅಲ್ಲ, ಇದ್ರ ವರದಿ ಕೊಡೋದು?
ವರದಿ ಮಾಡ್ತೀವಿ ಸರ್ ಸದ್ಯಕ್ಕೆ ರೀ.
ಹಾಂ.
ಸದ್ಯಕ್ಕೆ ಅಂತ ಸರ್ ಅವ್ರ ಮನೆ ಉತ್ತಾರ ತೊಗೊಂಡು ಕೆಲಸ ಎಷ್ಟೈತಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಕೆಲಸ ವರದಿ ಒಪ್ಪಿಸ್ತೀವಿ ಸರ್.
ಹಾಂ. ಹಾಂ.
ಇನ್ನೇನು ಬರ್ತಾರೆ ಸರ್ ಸದ್ಯಕ್ಕೆ ರೀ, ಅದಕ್ಕೆ ಮಾಡಿಬಿಡ್ತಾರೆ ಸರ್ ಈಗ.
ನೀವು ಎಂಥವೆಲ್ಲ ನೊಂದು ಬಡವರಿಗೆ ದಾರಿ ತೋರಿಸ್ತೀರಿ.
ಹ್ಞೂ ಸರ್, ಅನುಕೂಲ ಮಾಡ್ತಾರೆ ಸರ್.
ಓಕೆ ಸರ್. ತಮ್ಮ ಹೆಸರು?
ಆಯ್ತಾಗ ಸರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಸಂಘ ಸರ್.
ಹಾಂ. Okay sir.